ನೀವ್ ಹೇಳ್ಬೋದು, ನಾನು ಪೇಪರ್ ಅಲ್ಲಿ ಅವರಿಗೆ ಕೊಡ್ತೇನೆ, ಅದು ತಹಶೀಲ್ದಾರ್ಗೆ ಹೇಳಿ ಇಂಪ್ಲಿಮೆಂಟ್ ಮಾಡಿಸ್ತೇನೆ ಅಂತ. But tahsildar also cannot implement an order that is not coming from RCCMS, because ಆ ಮಾಡ್ಯೂಲ್ ಆ ತರ ಮಾಡ್ತಾ ಇದ್ದೇವೆ. ಅದು ಯಾವ ತರ ಮಾಡ್ತಾರೆ ಅನ್ನೋದು ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ರೆವೆನ್ಯೂ ಡಿಪಾರ್ಟ್ಮೆಂಟ್ಗೆ ಬಿಟ್ಟಿದ್ದು. ನಾನು ಅವ್ರಿಗೆ ಅದು ಅವ್ರ ಕೆಲಸ, ಅವರು ಮಾಡ್ತೀವಿ ಅಂತ ಹೇಳಿದ್ದಾರೆ. So they will take care of it. ನಾನು ತಮ್ಗೆ ಹೇಳ್ತಾ ಇದ್ದೇನೆ, ಇದು ತಹಶೀಲ್ದಾರ್ಗೂ ಅನ್ವಯಿಸುತ್ತೆ. ತಹಸೀಲ್ ಕೋರ್ಟ್ ಅಲ್ಲೂ ಕೆಲವು ಇರಬಹುದು, ಅವ್ರಿಗೂ ಅಷ್ಟೇ. RCCMS ಇಂದ ಆರ್ಡರ್ ಬಂದ್ರೆ ಮಾತ್ರ it will have implementability, otherwise it cannot be implemented. So ಇದನ್ನ ತಮ್ಮ ಗಮನದಲ್ಲಿರ್ಲಿ. ಸೊ ಎನಿ ಆರ್ಡರ್, ನಾನಿನ್ನ ಡೆಡ್ ಲೈನ್ ಕೊಡ್ಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಡೆಡ್ ಲೈನ್ಗೆ ಅರ್ಥ ಇಲ್ಲದೆ ಆಗ್ಬಿಟ್ಟಿದೆ. ಕೆಲವರು ಗಂಭೀರವಾಗಿ ತಗೊಂಡಿದ್ದಾರೆ, ಇಲ್ಲ ಅಂತಲ್ಲ, and I respect them ACs. But ಕೆಲವರು ಯಾವ ಏನ್ ಮಾಡ್ತಾರೆ ಬಿಡು ಅಂತ ನೋಡೋರು ಕೆಲವರು ಇದ್ದಾರೆ. ಸೊ ಹಾಗಾಗಿ ನಾನು ಇದನ್ನ I can't be chasing this my own tail. So ಹಾಗಾಗಿ ನಾನು ಹೇಳಿದ್ದೇನೆ, I don't want to be chasing this any more. ಪ್ರತಿ ಬಾರಿ ಎಂಟರ್ ಮಾಡಿ ಎಂಟರ್ ಮಾಡಿ ಅಂತ ಹೇಳಿ ನನ್ ಗೌರವ ಕಡಿಮೆ ಆಗ್ತಾ ಇದೆ ಇನ್ the process, ನನ್ನ ಮಾತಿಗೆ ಬೆಲೆ ಇಲ್ದಂಗೆ ಆಗ್ತಾ ಇದೆ. ಸೊ ಹಾಗಾಗಿ I told them stop it ಅಂತ. ಪ್ರಿನ್ಸಿಪಲ್ ಸೆಕ್ರೆಟರಿ ಅವರ ಜವಾಬ್ದಾರಿ ತಗೊಂಡಿದ್ದಾರೆ, will do it ಅಂತ ಹೇಳಿ. ಸೊ ತಮ್ಮ ಮಾಹಿತಿಗೆ ತರ್ತಾ ಇದ್ದೇನೆ.
Sir, one more, sir, just for your.